ಮತ್ತು ಸುಮ್ಮನೆ ಬರೀ ಬೊಗಳೆ ಹೊಡ್ಕೊಂಡು ಸುಳ್ಳು ಹೇಳ್ಕೊಂಡು ತಿರುಗ್ತಾರೆ.
ಹ್ಞೂ
ಸಿದ್ದರಾಮಯ್ಯ ಹೇಳಿ ಸುಳ್ಳಿನೇ ಪ್ರತಿಧ್ವನಿಸ್ತದೆ, ಯಾರೇ ಮಂತ್ರಿಗಳ ಹತ್ರ ಪ್ರತಿಧ್ವನಿಸ್ತದೆ.
ಹ್ಞೂ ಹ್ಞೂ
ಸರಿ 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 ಸರಿ, ಥೋ ಥೂ ಥೂ ಥೂ. ಇಂಥ ಅಯೋಗ್ಯ ಮಂತ್ರಿಗಳು, ಇಂಥ ಅಯೋಗ್ಯ ಸರ್ಕಾರನ ಕರ್ನಾಟಕ ರಾಜ್ಯ ಹಿಂದೆಂದೂ ಕಂಡಿರಲಿಲ್ಲ. ಕಾಂಗ್ರೆಸ್ಗೆ ಒಂದು ಹೈಕಮಾಂಡ್ ಇದೆ. ನಾನು ನಲವತ್ತು ವರ್ಷಗಳ ಕಾಲ ಕಾಂಗ್ರೆಸ್ಸಲ್ಲಿದ್ದೆ.
ಹ್ಞೂ ಹ್ಞೂ
ಹೈಕಮಾಂಡ್ ಯಾವತ್ತೂ ವೀಕ್ ಆಗಲ್ಲ.
Okay.
High command is always high command.
ಹ್ಞೂ ಹ್ಞೂ
But ಇವತ್ತೇನಾಗಿದೆ, ಹೈಕಮಾಂಡ್ಗೆ ಯಾವ ಗೌರವನೂ ಇಲ್ಲ.
ಹ್ಞೂ
ಈಗ ಯಾರು ಸಿದ್ದರಾಮಯ್ಯನ ಮಗನೇ ಹೈಕಮಾಂಡ್ ಥರ ಮಾತಾಡ
ಹ್ಞೂ
ಎಲ್ಲಿ?
ಹ್ಞೂ
ನಾನೊಂದ್ಸರಿ ಹೇಳಿದ್ದೆ, ಈ ಸಿದ್ದರಾಮಯ್ಯನವ್ರ ಮಗ ಮೈಸೂರಲ್ಲಿ ನಮ್ಮಪ್ಪ ಮಹಾರಾಜರಿಗಿಂತ ಹೆಚ್ಚು ಕೆಲಸ ಮಾಡಿದ,
ಹಾಂ ಹೇಳಿದರು.
ಎಲ್ಲಾದರೂ ಉಂಟೇನು?
ಹ್ಞೂ ಹ್ಞೂ
ಮಹಾರಾಜರಲ್ಲಿ ಇವ ಯಾರು? ಛೇ ಛೇ ಛೇ. ಅದಕ್ಕೆ ನಾನು ಹೇಳಿದ್ದೆ, ರಾಜಕಾರಣದಲ್ಲಿ ಕೆಲವರು ಎಚ್ ಎಮ್ಗಳಿರ್ತಾರೆ,
ಹ್ಞೂ
ಕೆಲವರು ಪಿ ಎಮ್ಗಳಿರ್ತಾರೆ.
ಹ್ಞೂ
ಎಚ್ ಎಮ್ ಅಂದರೆ ಹುಚ್ಚು ಮುಂಡೇದು ಅಂತ, ಪಿ ಎಮ್ ಅಂದರೆ ಪೆದ್ದ ಮುಂಡೇದು ಅಂತ.
ಹ್ಞೂ
ಅವೆರಡು ಸೇರ್ಕೊಂಡದೆ ಈ ಸಿದ್ದರಾಮಯ್ಯನ ಮಗನಿಗೆ ಅಂತ.
ಹ್ಞೂ
ಹಾಗೆ ಥರ ಹುಚ್ಚು ಮುಂಡೆವು ಪೆದ್ದ ಮುಂಡೆವು ಥರ ಮಾತಾಡ್ತಾರೆ. ಇವತ್ತೇನಾಗಿದೆ, ರಾಜ್ಯದ ದುರಾದೃಷ್ಟ ಇವೆಲ್ಲ. ಜನತಂತ್ರ ವ್ಯವಸ್ಥೆಯಲ್ಲಿ ಜನಾದೇಶ ಪಡೆದಂಥ ಸರ್ಕಾರಗಳು ಜನಹಿತವನ್ನು ಮರೆತಾಗ ಏನಾಗುತ್ತೆ, ಅದು ಸರ್ಕಾರವಾಗಿ ಉಳಿಯಲ್ಲ,
ಹ್ಞೂ ಹ್ಞೂ
ಸರ್ಕಾರವಾಗಿ ಯಾರು ಗಂಭೀರವಾಗಿ ತಗೊಳ್ಳಲ್ಲ.
ಹ್ಞೂ
ಅಂಥ ಸರ್ಕಾರಕ್ಕೆ ಯಾವುದೇ ಗೌರವ, ಮಾನ, ಮರ್ಯಾದೆ ಅನ್ನೋದು ಹೊಟ್ಟೋಗುತ್ತೆ.
ಹ್ಞೂ
ಅದೆಲ್ಲವೂ ಕೂಡ ಸಿದ್ದರಾಮಯ್ಯ ಸರ್ಕಾರಕ್ಕೆ ಆಗಿದೆ.
ಹ್ಞೂ ಏನಿಲ್ಲ ಸರ್.
ಎಲ್ಲ ರಾಜ್ಯದ, ನನಗೊಬ್ಬನಿಗಲ್ಲ, ಇಡೀ ರಾಜ್ಯದ ಜನರು
ಹ್ಞೂ ಹ್ಞೂ ಹ್ಞೂ
ಇವತ್ತು ಈ ಸರ್ಕಾರದ ಆಡಳಿತದ ಬಗ್ಗೆ
ಹ್ಞೂ
ಏನು ಕಾರ್ಯಕ್ರಮಗಳು, ಎಂತೆಂಥ ಕಾರ್ಯಕ್ರಮಗಳು.
ಹ್ಞೂ
ನಾವು ಈ ಭಾಗದಲ್ಲಿ ಕಾರ್ಯಕ್ರಮ ಕೊಟ್ಟರು, ಮಕ್ಕಳಿಗೆ ಅನ್ನ ಕೊಟ್ಟು ಅಕ್ಷರ ಕೊಡು.
ಹ್ಞೂ
ಇಲ್ಲಿ ಒಂದೊಂದು ತಾಲೂಕಿಗೆ ಸರ್ಕಾರಿ ಹೈಸ್ಕೂಲು ಒಂದು ಎರಡು ಇತ್ತು, ಅದು ಹತ್ತತ್ತು ಮಾಡು.
ಹ್ಞೂ ಮಾಡಿದ್ರು. ಹ್ಞೂ
ಇವತ್ತು ನೀವು ಬನ್ನಿ ನಮ್ಮ ಮೈಸೂರು ಕಡೆಗೆ, ಪೊಲೀಸ್ನವರು
ಹ್ಞೂ
ಪೊಲೀಸವರು ಯಾವ ಊರಿನ? ನಾನು ರೀ ಗುಲ್ಬರ್ಗ ರೀ, ನಾನು ರೀ ರಾಯಚೂರು ರೀ ಅಂತ. ಅಂದರೆ ಅವನಿಗೆ ಆ ಶಕ್ತಿ ನಾವು ಕೊಟ್ಟು ಇಲ್ಲ.
ಹಾಂ
ಅಕ್ಷರದ ಶಕ್ತಿನ ಅಲ್ಲಿ ಕೊಟ್ಟು ಹೋಗ್ಬಿಟ್ರು.
ಹ್ಞೂ ಹ್ಞೂ
ಆರೋಗ್ಯ ಯಶಸ್ವಿನಿ ಮಾಡಿದೆ, ಕೋಆಪರೇಟಿವ್ ಮಿನಿಸ್ಟರ್.
ಹ್ಞೂ ಹ್ಞೂ
ಪುಣ್ಯಾತ್ಮ ಸಿದ್ದರಾಮಯ್ಯ ಸಿ ಎಂ ಆದ್ಮೇಲೆ ನಿಲ್ಲಿಸ್ತಾ ಇದ್ದ.
ಹ್ಞೂ ಹ್ಞೂ
ಇದೇನೆ ಇವರು ಬಡವರಿಗೆ ಮಾಡುವ ಕೆಲಸಗಳು.
ಹ್ಞೂ.
ಯಾವ ದೇಶದಲ್ಲಿ, ಯಾವ ನಾಡಿನಲ್ಲಿ, ಯಾವ ರಾಜ್ಯದಲ್ಲಿ ಅಕ್ಷರ ಮತ್ತು ಆರೋಗ್ಯ ಅದ್ರ ಬಗ್ಗೆ ಯಾವುದೇ ಸರ್ಕಾರಗಳು ಗಮನ ಕೊಡದೆ ಹೋದರೆ ಅದು ಸರ್ಕಾರವೂ ಆಗಲ್ಲ, ರಾಜ್ಯವೂ ಆಗಲ್ಲ. ಅಕ್ಷರ ಆರೋಗ್ಯ ಎರಡಿದ್ದರೆ ಅನ್ನ ಹುಟ್ಟುತ್ತೆ, ಅದ್ರ ಪಾಡಿಗೆ ಅನ್ನ ಹುಟ್ಟುತ್ತೆ. ಎರಡೂ ಇಲ್ಲ ಈ ರಾಜ್ಯದಲ್ಲಿ, ಅಕ್ಷರವೂ ಇಲ್ಲ, ಆರೋಗ್ಯವೂ ಇಲ್ಲ.